Hi, welcome back to our channel. ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಬಂದ ತಕ್ಷಣ ನಾವು ಮಠದ ರೂಮ್ಸ್ಗಳನ್ನೇ ಬುಕ್ ಮಾಡ್ಕೊಂಡಿದ್ವಿ. ಅಲ್ಲಿಗೆ ಬಂದು ಸ್ವಲ್ಪ ಟೈಮ್ ನಿದ್ದೆ ಮಾಡಿ ಎದ್ದು ಎಲ್ಲ ರೆಡಿಯಾಗಿ ರಾಯರ ದರ್ಶನಕ್ಕೆ ಅಂತ ಹೊರಟು.
ಲಾಕ್ ಮಾಡ್ಕೊಳ್ಳಿ.
ಹಾಂ, ಲೈಟ್ ಆಫ್ ಮಾಡು.
ಇದನ್ನೇ ಹೇಳಿದ್ದು.
ಸ್ಟೈಲ್
ಇಲ್ಲ ಇಲ್ಲ, ಎಷ್ಟು ಚೆನ್ನಾಗಿ ಹಾಕವ್ನೆ.
ಹಾಯ್ ಸ್ವಾಮಿಗಳು. ಶಿಲ್ಪಕ ಇಲ್ಲ ಈ ಕಡೆ ಚೂಡ.
ರಾಘವೇಂದ್ರ ಸ್ವಾಮಿಗಳೇ.
ರಾಘವೇಂದ್ರ ಅಣ್ಣ ಝೂಮ್ ಅಲ್ಲಿ ತೆಗೀತದೆ ಕಣ, ಬೇಡ.
ನಾವು ಏ ಬೇಗ ನಿಂತ್ಕೊಳ್ಳಿ.
ನಾನು ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಬಂದಿರೋದು. ಯಾವಾಗ ರಾಯರ ದರ್ಶನ ಮಾಡ್ತೀನೋ ಅಂತ ಅನ್ನಿಸ್ತಿತ್ತು. ಒಂಥರ ಮನಸ್ಸಿಗೆ ತುಂಬ ಖುಷಿ ಆಗ್ತಿತ್ತು, ಅದು ಫ್ಯಾಮಿಲಿ ಜೊತೆ ಎಲ್ಲ ಬಂದಿದ್ದು. ನಾವು ದರ್ಶನಕ್ಕೆ ಹೊರಟಾಗ ಅಷ್ಟೊಂದೇನು ಕ್ಯೂ ಇರಲಿಲ್ಲ, ಬಟ್ ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಅದಾದಮೇಲೆ ನಾವು ಬಂದು ರಾಯರಿಗೆ ಹೆಜ್ಜೆ ನಮಸ್ಕಾರ ಸೇವೆ ಮಾಡಿ ಒಂದು ಹತ್ತು ನಿಮಿಷ ಅಲ್ಲೇ ಕೂತಿದ್ದು, ಮತ್ತೆ ಹೋಗಿ ಇನ್ನೊಂದು ಸಲ ರಾಯರ ದರ್ಶನ ಮಾಡ್ಕೊಂಡು ಬಂದ್ವಿ. ಮಂಚಾಳಮ್ಮನ ದರ್ಶನ ಮಾಡಿಕೊಂಡು ಫೋಟೋ ವಿಡಿಯೋ ಸೆಷನ್ಸ್ ಎಲ್ಲ ಮುಗಿಸ್ಕೊಂಡ್ವಿ.
ಎಲ್ಲರೂ ನಾಮ ಹಾಕೊಂಡು ಓಡಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ನೀರೆಲ್ಲ ಕಡಿಮೆ ಆಗೋಗಿದೆ, ಸ್ವಲ್ಪ ಗಲೀಜು. ಏನವ ಗಲೀಜು ಮಾಡಾಕೋರೆ ನೋಡು, ಪೇಪರು ಬಟ್ಟೆಗಳೆಲ್ಲ. ಏ ಅಲ್ಲ ಶಿಲ್ಪ, ದೇವ್ರು ಮಾಡಕ್ ಬರ್ತಾರೆ, ಇಷ್ಟೆಲ್ಲ ಗಲೀಜು ಮಾಡಿದಾಗ ಏನು ಕ್ಲೀನಾಗಿರ್ತೇವೆ? ಹಾಂ, ನೂರಾರು ಕಿಲೋಮೀಟ್ರಿಂದ ಬಂದು ಈ ರೀತಿ ಎಲ್ಲ ಗಲೀಜು ಮಾಡಾಕಿದ್ರೆ ಏನು ದೇವ್ರು ಮಾಡ್ತಾರೆ ಏನೋ ಗೊತ್ತಿಲ್ಲ, ಇಷ್ಟೊಂದು ಗಲೀಜು. ಹ್ಮ್, ನೋಡು ಇಲ್ಲಿ. ಹಾಂ, ಮಾಡಿರೋ ಕೆಲಸ ನೋಡು. ತಗೋ ಜಾರದ್ದಂತ ಜೋಪಾನ.
ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಭಯಾಂಜನೇಯ ಟೆಂಪಲ್ಲು, ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ಲು ಮತ್ತು ರಾಯರ್ ತಪಸ್ ಮಾಡಿದ ಜಾಗ ಬಿಚ್ಚೋಲೆ ಎಲ್ಲ ಕಡೆ ಹೋಗಿ ದರ್ಶನ ಮಾಡಿಕೊಂಡು ಬೆಳ್ಳಿ ತೇರು ಮತ್ತು ಚಿನ್ನದ ತೇರು ನೋಡಿಕೊಂಡು ಮತ್ತೆ ಇನ್ನೊಂದು ಸಲ ರಾಯರ ದರ್ಶನ ಮಾಡಿಕೊಂಡು ಬಂದ್ವಿ. ರಿಟರ್ನ್ ಟ್ರೈನ್ ಇದ್ದಿದ್ದು ಲೆವೆನ್ ತರ್ಟಿಗೆ, ಸೊ ಇನ್ನೂ ಟೈಮ್ ಇದೆ ಅಂತ ಹೋಗಿ ರಾಯರ ಫೋಟೋ, ವಿಗ್ರಹ ಮತ್ತು ಕೀ ಬಂಚ್ ಎಲ್ಲ ತಗೊಂಡು ಬಂದ್ವಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. Thank you.